ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರೆಲ್ಲ ಸೇರಿ ನರೇಂದ್ರ ಮೋದಿ ಅವರ ವಿರುದ್ಧ ಸೆಣಸಬೇಕು ಅಂತ ಸಂಕಲ್ಪ ಮಾಡಿದರು. ನರೇಂದ್ರ ಮೋದಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು, ಅದಕ್ಕಾಗಿ ನಾವೆಲ್ಲ ಒಟ್ಟಾಗಬೇಕು. ಈಗ ಸ್ಥಿತಿ ಹೇಗೆ ನಿರ್ಮಾಣ ಆಗಿದೆ ಅಂದರೆ, ಯಾವ ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಇವರೆಲ್ಲ ಓಡಾಡ್ತಿದ್ರು, ಅವರು ತಮಗೆ ತಾವೇ ಹೊಡೆದಾಡಿಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಯಾವ ಮಟ್ಟಿಗೆ ಬೀದಿ ಕಾಳಗಕ್ಕೆ ಇಳಿದಿದ್ದಾರೆ ಅಂದರೆ, ರಾಜಕಾರಣದಲ್ಲಿ ಹೀಗೆಲ್ಲ ಕೇವಲ 6-7 ತಿಂಗಳಲ್ಲಿ ಆಗಲಿಕ್ಕೆ ಸಾಧ್ಯವಾ ಅಂತ ಹುಬ್ಬೇರಿಸುವ ಪರಿಸ್ಥಿತಿ ಬಂದು ಕುಳಿತಿದೆ. ಇಬ್ಬರು ವ್ಯಕ್ತಿಗಳು, ಒಬ್ಬರು ತಮ್ಮ ವರ್ತನೆಯಿಂದ, ತಮ್ಮ ತೀರ್ಮಾನದಿಂದ ಈ ಇಂಡಿ ಅಲಯನ್ಸ್ ಅನ್ನುವಂಥ ವಿಪಕ್ಷಗಳ ಸಂಘಟನೆ ಏನಿದೆ, ಮಹಾಗಠಬಂಧನ್, ಅದನ್ನು ಸಂಪೂರ್ಣವಾಗಿ ಪತನಗೊಳಿಸಲಿಕ್ಕೆ ಕಾರಣೀಭೂತರಾದರು ನಿತೀಶ್ ಕುಮಾರ್, ಬಿಹಾರದ ಮುಖ್ಯಮಂತ್ರಿ. ಎರಡನೇದ್ದು ಮಮತಾ ಬೇಗಂ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ. ಈಕೆಗೆ ಕ್ಲೋಸ್ ಡೋರಲ್ಲಿ ಏನು ಮಾತಾಡಬೇಕು, ಬಹಿರಂಗ ಸಭೆಯಲ್ಲಿ ಏನು ಮಾತಾಡಬೇಕು, ಪತ್ರಕರ್ತರು ಏನು ಮಾತಾಡಬೇಕು, ಈ ರೀತಿ ಯಾವುದೇ ರೀತಿಯ ವ್ಯತ್ಯಾಸವೇ ಇಲ್ಲ. ಈಕೆ ಗಾಯಗೊಂಡ ಹುಲಿಯಂತಾಗಿದ್ದಾರೆ. ಯಾರಿಂದ ಗಾಯಗೊಂಡಿದ್ದಾರೆ? Congress ಇನಿಂದ ಗಾಯಗೊಂಡಿದ್ದಾರೆ. ಇಷ್ಟು ದಿವಸ ಇವರು ಹೇಳ್ತಾ ಇದ್ದದ್ದೇನು? ನರೇಂದ್ರ ಮೋದಿಯ ವಿರುದ್ಧ ನಮ್ಮ ಸೆಣಸಾಟ ಅಂತ ಹೇಳ್ತಾ ಇದ್ರು. ಈಗ ಮಾತಾಡ್ತಾ ಇರೋದೇನು? Congress ಇನಿಂದ ನಮ್ಗೆ ಅನ್ಯಾಯ ಆಗಿದೆ. ಹೇಗೆ ಅನ್ಯಾಯ ಆಗಿದೆ? ನಾವು ಮೈತ್ರಿಕೂಟ ಮಾಡಿದಾಗ ಇರುವಂಥ ಭಾರತ ದೇಶದ 543 ಸೀಟುಗಳಲ್ಲಿ 300 ಸೀಟುಗಳಲ್ಲಿ Congress ಸೆಣಸಬೇಕು, ಇನ್ನು 243 ಸೀಟುಗಳಲ್ಲಿ ನಾವು ಪ್ರಾದೇಶಿಕ ಪಕ್ಷಗಳು ಸೆಣಸಾಟ ಮಾಡ್ತೀವಿ, ತನ್ಮೂಲಕ ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ತೀವಿ. ಈ ಮಾತಿಗೆ ಒಪ್ಪಲಿಲ್ಲ Congress. ಯಾವ Congress ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ ಅಲ್ಲೆಲ್ಲ RahulGandhi BharatJodoNyayYatra ಮಾಡಬೇಕು, ಅದನ್ನು ಬಿಟ್ಟು ಪಶ್ಚಿಮ ಬಂಗಾಳದಲ್ಲಿ ಬಂದು ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಮುಸಲ್ಮಾನರ ತುಷ್ಟೀಕರಣ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಇವರಿಗೆ ಬೆಂಬಲ ಯಾರ್ದು, ಕುಮ್ಮಕ್ಕು ಯಾರ್ದು? CPMನ ಕುಮ್ಮಕ್ಕಿದೆ, ಆದ್ದರಿಂದ ನಾನು ಇದನ್ನು ವಿರೋಧಿಸ್ತೇನೆ ಅಂತ ಹೇಳ್ತಾರೆ ಮಮತಾ ಬೇಗಂ. ಅಷ್ಟೇ ಅಲ್ಲ, ಇನ್ನೊಂದು ಭವಿಷ್ಯವನ್ನು ನೋಡಿದ್ರು ಅವರು. ಇವರಿಗೆ ತಾಕತ್ತಿದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ, 2024ರ ಲೋಕಸಭಾ ಚುನಾವಣೆಯಲ್ಲಿ 40 ಸೀಟುಗಳನ್ನು ತಗೊಂಡು ತೋರಿಸಲಿ. ಈ 40 ನಂಬರ್ ಯಾಕೆ ಹೇಳಿದರು? 40 ನಂಬರ್ ಯಾಕೆ ಹೇಳಿದರು ಅಂದರೆ, ಈ ಪಶ್ಚಿಮ ಬಂಗಾಳದಲ್ಲಿ ಇದೆಯಲ್ಲ, ಪಶ್ಚಿಮ ಬಂಗಾಳದಲ್ಲಿ ಇರೋದೇ 42 ಸೀಟು. ಆ ಪಶ್ಚಿಮ ಬಂಗಾಳದಷ್ಟು ಸೀಟುಗಳನ್ನಾದರೂ ಇಡೀ ದೇಶವ್ಯಾಪಿ ನೀವು ತೊಗೊಂಡು ತೋರಿಸ್ರಿ ಅಂತ. ನಾನು ಬೇಕಾದ್ರೆ 40 ಸೀಟುಗಳನ್ನ ತೆಗೆದುಕೊಳ್ಳಬಲ್ಲೆ ಪಶ್ಚಿಮ ಬಂಗಾಳದ್ದು, ನೀವು ಇಡೀ ದೇಶವ್ಯಾಪಿ ಓಡಾಡಿದರೂ 40 ಸೀಟ್ ತಗೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದರು.
ಯಾವ ಸ್ಥಿತಿಗೆ ಬಂದಿದ್ದಾರೆ ಮಮತಾ ಬೇಗಂ, ಯಾವ ಆತಂಕ ಇದೆ ಅಂದರೆ, ರಾಹುಲ್ ಗಾಂಧಿ ಪಶ್ಚಿಮ ಬಂಗಾಳದಲ್ಲಿ ಓಡಾಡಿದ ತಕ್ಷಣ ಎಲ್ಲಿ ಓಟ್ಗಳು ಒಡೆದು ಹೋಗ್ತಾವೋ, ಮುಸಲ್ಮಾನರು ಎಲ್ಲಿ ಡಿವೈಡ್ ಆಗಿಬಿಡ್ತಾರೆ. ಯಾಕೆಂದರೆ ಈ ಕರ್ನಾಟಕದಲ್ಲಿ ಅದೇ ಆಗಿದೆ, ಅದಾದಮೇಲೆ ತೆಲಂಗಾಣದಲ್ಲಿ ಅದೇ ಆಗಿದೆ. ಮುಸಲ್ಮಾನರು Congress ನ್ನು ಓಲೈಸಿದ್ದಾರೆ, Congress ನ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಏನಾದರೂ ಪಶ್ಚಿಮ ಬಂಗಾಳದಲ್ಲಿ ಆಗಿಬಿಟ್ರೆ ತನ್ನ ಟಾರ್ಗೆಟ್ ಏನಿದೆ ಅದಕ್ಕೆ ಭಾಳ ದೊಡ್ಡದಾದಂಥ ಕಂಟಕಪ್ರಾಯ ಆಗ್ತಾರೆ ರಾಹುಲ್ ಗಾಂಧಿ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ರಾಹುಲ್ ಗಾಂಧಿ ಮೇಲೆ ನೇರವಾಗಿ ಹರಿಹಾಯ್ತಾ ಇದ್ದಾರೆ. ಇನ್ನೊಂದು ಮಾತನ್ನು ಹೇಳಿದರು ಅವರು ಭಾಷಣದಲ್ಲಿ, ಏನಂತ? ರಾಹುಲ್ ಗಾಂಧಿ ಪಶ್ಚಿಮ ಬಂಗಾಳಕ್ಕೆ ಬರೋ ಬಗ್ಗೆ ನಮಗೆ ಮಾಹಿತಿಯೇ ಇರಲಿಲ್ಲ. ನಮ್ಮ ಮಿತ್ರ ಪಕ್ಷವಾಗಿದ್ದು, ಮಹಾಗಠಬಂಧನ್ನಲ್ಲಿದ್ದದ್ದು, ಇಂಡಿಯಾ ಅಲಯನ್ಸ್ನಲ್ಲಿದ್ದಂಥ Congress ಪಕ್ಷ ಪಶ್ಚಿಮ ಬಂಗಾಳದಲ್ಲಿ ಎಂಟರ್ ಆಗುವಾಗ ನಮ್ಗೆ ಆಮಂತ್ರಣವೇ ಇಲ್ಲ, ಬರ್ತಾ ಇದ್ದೀವಿ ಅನ್ನುವಂಥ ಮಾಹಿತಿಯನ್ನೇ ಕೊಟ್ಟಿಲ್ಲ. ಅಧಿಕಾರಿಗಳಿಂದ ನಮ್ಗೆ ಗೊತ್ತಾಯಿತು ಇಲ್ಲೆಲ್ಲ ರ್ಯಾಲಿ ನಡೀತಾ ಇದೆ, ಇಲ್ಲೆಲ್ಲ ಪೊಲೀಸರಿಗಾಗಿ ಕೇಳ್ಕೊಂಡಿದ್ದಾರೆ ಅಂತ. ಅಲ್ಲಿವರೆಗೂ ನಮ್ಗೆ ಮಾಹಿತಿಯೇ ಇಲ್ಲ. ಅಂದರೆ ನಮ್ಮ ಜೊತೆ ಯಾವುದೇ ರೀತಿಯ ಸಂವಾದ ಮಾಡಲಾರದೆ ಬೈಪಾಸ್ ಮಾಡಿ ಇಲ್ಲಿ ಬಂದು ನಮ್ಮ ರಾಜ್ಯದಲ್ಲಿ ಇವರು ಈ ರೀತಿ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಆರೋಪವನ್ನು ಇವರು ಮಾಡಿದರು. ಈಗ ಎಲ್ಲ ಪ್ರಾದೇಶಿಕ ಪಕ್ಷಗಳಿರುವಂಥ ಅತಿ ದೊಡ್ಡ ಕಂಟಕ ಅದೇ. ಏನು, ಪ್ರಾದೇಶಿಕ ಪಕ್ಷಗಳು ಇವತ್ತು ಉಸಿರಾಡ್ತಾ ಇರೋದು ಯಾರಿಂದ? Congress ಎಲ್ಲೆಲ್ಲಿತ್ತೋ Congress ಸಿನ ಓಟುಗಳನ್ನು ಕಿತ್ಕೊಂಡು ಅಲ್ಲಿ ಪ್ರಾದೇಶಿಕ ಪಕ್ಷಗಳು ಉಜ್ವಲಗೊಂಡಿರುವಂಥದ್ದು, ಪ್ರಜ್ವಲಗೊಂಡಿರುವಂಥದ್ದು. ಯಾವುದೇ ರಾಜ್ಯದಲ್ಲಿ ತಗೊಳ್ಳಿ, Congress ಎಲ್ಲಿ ಸದೃಢವಾಗಿತ್ತೋ ಅಲ್ಲಿ ಪ್ರಾದೇಶಿಕ ಪಕ್ಷ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. Congress ಸಿನ ಏಕಮೇವ ಗುರಿ ಏನು? ಮುಸಲ್ಮಾನರು, ಹಿಂದುಳಿದ ವರ್ಗದವರ ಓಟುಗಳನ್ನು ತನ್ನ ಬ್ಯಾಂಕ್ ಮಾಡ್ಕೋಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂಥದ್ದು. ಯಾವ ಮುಸಲ್ಮಾನ ಓಟುಗಳನ್ನು ಪ್ರಾದೇಶಿಕ ಪಕ್ಷಗಳು ತಗೊಳ್ಳಿಕ್ಕೆ ಶುರುವಾದವು, ಆವಾಗ Congress ಸಿಗೆ ನಷ್ಟ ಆಗಲಿಕ್ಕೆ ಶುರುವಾಯಿತು. ಯಾವ ಬ್ಯಾಂಕ್ ವೋಟ್ ಬ್ಯಾಂಕ್ ಅಂತ Congress ಅಂದ್ಕೊಂಡಿತ್ತು ಅದೆಲ್ಲ ಪ್ರಾದೇಶಿಕ ಪಕ್ಷಗಳು ತಗೊಂಡಿದ್ದರಿಂದ Congress ಸು ಇವತ್ತು ದುರ್ಬಲ ಆಯಿತು. ಈಗ Congress ಗೆ ಇವರು ಮಣೆ ಹಾಕಿ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟರೆ ಈ ರೀತಿ ಪಶ್ಚಿಮ ಬಂಗಾಳದಲ್ಲಿ ಈಗ ರಾಹುಲ್ ಗಾಂಧಿ ಬಂದಿದ್ದಾರಪ್ಪ, ಅಲ್ಲಿ ಅವರಿಗೆ ಸೀಟ್ ಬಿಟ್ಟು ಕೊಟ್ಬಿಡೋದು, ಒಂದು 15 ಸೀಟು 10 ಸೀಟು ಕೊಡ್ತಾರೆ ಅವರು. ಯಾರು? ಮಮತಾ ಬೇಗಂ ಅವರು. ಕೊಟ್ಟರೆ Congress ಪಕ್ಷ ಬೆಳೆದು ಬಿಡುತ್ತೆ, ಪ್ರಾದೇಶಿಕ ಪಕ್ಷ ದುರ್ಬಲಗೊಳ್ಳುತ್ತೆ. ಆದ್ದರಿಂದ ನಾವು ಕೊಡಲಿಕ್ಕೆ ಸಿದ್ಧರಿಲ್ಲ ಅಂತ ಹೇಳ್ತಾರೆ. ಅಖಿಲೇಶ್ ಯಾದವ್ ಅದೇ ಹೇಳೋದು, ನೀವೇನಾದರೂ ಇಲ್ಲಿ ಬಂದುಬಿಟ್ರೆ ಮುಸಲ್ಮಾನ ಓಟುಗಳು ನೀವು ತಗೋತೀರಿ, ನಾನೇನು ಮಾಡಲಿ ಅಂತ ಅವ್ರು ಹೇಳ್ತಾರೆ. ಈಗ ಮಮತಾ ಬೇಗಂಗೆ ಸಮಸ್ಯೆ ಆಗಿರೋದೇನೆಂದರೆ, ರಾಹುಲ್ ಗಾಂಧಿ ಬಂದು ಇಲ್ಲಿ ರ್ಯಾಲಿ ಮಾಡೋದ್ರಿಂದ ಭಾರತೀಯ ಜನತಾ ಪಕ್ಷದ ಜೊತೆ ನನ್ನ ಸೆಣಸಾಟ ಏನಿದೆ ಅದಕ್ಕೆ ಈತ ಅಡ್ಡಗಾಲಾಗ್ತಾ ಇದ್ದಾನೆ ಅಂತ. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಇವತ್ತು ಯಾರಾದರೂ ಭಾರತೀಯ ಜನತಾ ಪಕ್ಷದ ಜೊತೆ ಸೆಣಸಬಹುದಾಗಿದ್ದರೆ ಅದು ಕೇವಲ ನಾನು ಮಾತ್ರ, ಬೇರೆ ಯಾರ ಕಡೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅವತ್ತು ಅಲ್ಲಿಗೆ ಈ ಇಂಡಿ ಅಲಯನ್ಸ್ ಎನ್ನುವಂಥ ಈ ಜಟ್ಕಾ ಗಾಡಿ ಇದೆಯಲ್ಲ, ಅದರ ವೀಲ್ ಕಿತ್ಕೊಂಡು ಹೋಯಿತು. ಈಗ ಯಾವುದೇ ಇಂಡಿ ಅಲಯನ್ಸ್ ಅನ್ನೋದಿಲ್ಲ. ಒಬ್ಬರಿಗೆ ತಾವೊಬ್ಬರಿಗೆ ಇನ್ನೊಬ್ಬರು ತಾವೇ ಹೊಡೆದಾಟ ಮಾಡ್ಕೋತಾ ಇದ್ದಾರೆ. ನರೇಂದ್ರ ಮೋದಿ ಅವರ ಹಾದಿಯನ್ನು ಸುಗಮಗೊಳಿಸ್ತಾ ಇದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.